ಮಿತ್ರರೇ ನಮಸ್ಕಾರ. ಮಿತ್ರರೇ ಹೇಗಿದ್ದೀರಿ ಎಲ್ಲರೂ? ಮಿತ್ರರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೆರಡು ಆ ದಿನ ರಾಮ ಮಂದಿರ ಉದ್ಘಾಟನೆ ಆಗ್ತಾಯಿದೆ. ಉದ್ಘಾಟನೆಗೆ ಬೇಕಾದಂಥ ಸಿದ್ಧತೆಗಳನ್ನು ರಾಮ ಮಂದಿರ ಟ್ರಸ್ಟ್ ಸಕಲ ರೀತಿಯಲ್ಲೂ ಕೂಡ ಮಾಡ್ಕೊಳ್ತಾ ಇದೆ. ಯಾವಾಗ ಉದ್ಘಾಟನಾ ದಿನಾಂಕ ಪ್ರಕಟ ಆಯಿತೋ ಅದಾಗಿನಿಂದಲೂ ಕೂಡ ಒಂದಷ್ಟು ಟೀಕೆ ಟಿಪ್ಪಣಿಗಳು ಕೇಳಿಬರ್ತಾ ಇತ್ತು. ರಾಮ ಮಂದಿರ ಉದ್ಘಾಟನೆ ಅಥವಾ ರಾಮ ಮಂದಿರ ನಿರ್ಮಾಣ ಕಾರ್ಯ ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತ ಆಗಿರುವಂಥದ್ದು, ಅನ್ಯ ಧರ್ಮೀಯರಿಗೆ ಇಲ್ಲಿ ಅವಕಾಶವನ್ನು ಕೊಡಲಾಗ್ತಾ ಇಲ್ಲ, ಅವರನ್ನು ಉದ್ದೇಶಪೂರ್ವಕವಾಗಿಯೇ ತಡೆಯುವಂಥ ಕೆಲಸ ಆಗ್ತಾ ಇದೆ ಅನ್ನುವಂಥ ಒಂದು ಟೀಕೆ ಟಿಪ್ಪಣಿಗಳು ಕೇಳಿಬರ್ತಾ ಇತ್ತು. ಆದರೆ ಉದ್ಘಾಟನೆಗೆ ದಿನಗಣನೆ ಅಥವಾ ಕ್ಷಣಗಣನೆ ಆರಂಭ ಆಗಿರುವಂತಹ ಬೆನ್ನಲ್ಲೇ ರಾಮ ಮಂದಿರ ಟ್ರಸ್ಟು ಒಂದು ಅಚ್ಚರಿಯ ಸಂಗತಿಯನ್ನು ಬಹಿರಂಗಪಡಿಸಿರುವಂಥದ್ದು. ರಾಮ ಮಂದಿರ ಸಂಕೀರ್ಣದಲ್ಲಿ ಸೀತಾರಾಮ ಮತ್ತು ಲಕ್ಷ್ಮಣರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಆದರೆ ಆ ಒಂದು ವಿಗ್ರಹಗಳನ್ನು ವಿನ್ಯಾಸ ಮಾಡಿರುವಂಥದ್ದು ಅಥವಾ ಆ ಒಂದು ವಿಗ್ರಹಗಳನ್ನು ಕೆತ್ತಿರುವಂಥವರು ಇಬ್ಬರು Muslim ಶಿಲ್ಪಿಗಳು. ನಿಜಕ್ಕೂ ಕೂಡ ಅಚ್ಚರಿ ಅನಿಸುತ್ತೆ. ಜೊತೆಗೆ ಯಾರು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾಯಿದ್ರು ಅವರೆಲ್ಲ ಎಲ್ಲರ ಬಾಯಿ ಮೇಲೆ ಬೆರಳಿಡುವಂತೆ ಈ ಒಂದು ಮಾಹಿತಿ ಮಾಡಿರುವಂಥದ್ದು. ರಾಮಾಲಯ ರಾಮಾಲಯ ಸಂಕೀರ್ಣದಲ್ಲಿ ಸೀತಾರಾಮ ಮತ್ತು ಲಕ್ಷ್ಮಣರ ವಿಗ್ರಹಗಳನ್ನು ಸ್ಥಾಪನೆ ಮಾಡಲಾಗ್ತಾ ಇದೆ. ಈ ಒಂದು ಮೂರ್ತಿಯನ್ನು ಅಥವಾ ಈ ಒಂದು ವಿಗ್ರಹಗಳನ್ನು ಕೆತ್ತನೆಯನ್ನು ಮಾಡಲಿಕ್ಕೆ Muslim ಸಮುದಾಯದವರಿಗೆ ಕೊಡಲಾಗಿದೆ. ಅದರಲ್ಲೂ ಪಶ್ಚಿಮ ಬಂಗಾಳದ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯ ಇಬ್ಬರು Muslim ಶಿಲ್ಪಿಗಳು ಈ ಒಂದು ಮೂರ್ತಿಯನ್ನು ವಿನ್ಯಾಸಗೊಳಿಸಿದ್ದಾರೆ. ಮೊಹಮ್ಮದ್ ಜಮಾಲುದ್ದೀನ್ ಮತ್ತು ಅವರ ಮಗ ಬಿಟ್ಟು ಎನ್ನುವಂಥವ್ರು ಈ ಒಂದು ವಿಗ್ರಹಗಳನ್ನು ವಿನ್ಯಾಸಗೊಳಿಸಿದ್ದಾರೆ. ದೇಶಾದ್ಯಂತ ತುಂಬ ಜನ ಶಿಲ್ಪಿಗಳು ಇದ್ದರೂ ಇವರಿಗೆ ಯಾಕೆ ಒಂದು ಕೆತ್ತನೆಗೆ ಕೆತ್ತನೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಡಲಾಯಿತು ಅನ್ನುವಂತಹ ಒಂದು ಚರ್ಚೆಗಳು ಸಾಮಾನ್ಯವಾಗಿ ಉದ್ಭವ ಆಗುತ್ತೆ. ಆದರೆ ಇವರು ತಂದೆ ಮತ್ತು ಮಗ ಅಂದರೆ ಜಮಾಲುದ್ದೀನ್ ಮತ್ತು ಬಿಟ್ಟು ಏನಿದ್ದಾರೆ, ಇವರು ಕಳೆದ ಹಲವು ವರ್ಷಗಳಿಂದ ಅನೇಕ ಮೂರ್ತಿಗಳನ್ನು ಕೆತ್ತನೆ ಮಾಡ್ತಾ ಬರ್ತಾಯಿದ್ರು, ಮೂರ್ತಿಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಹೀಗಾಗಿ ಸಾಕಷ್ಟು ಜನಮಣ್ಣ ಜನಮನ್ನಣೆಯನ್ನು ಗಳಿಸಿದರು. ಇವರು ತಾವು ಕೆತ್ತನೆ ಮಾಡಿದಂತಹ ಮೂರ್ತಿಗಳನ್ನು ಅದರ ಒಂದಷ್ಟು ಮಾಡೆಲ್ಗಳನ್ನು ಆನ್ಲೈನಲ್ಲಿ ಅವರು ಪೋಸ್ಟ್ ಮಾಡಿದ್ರಂತೆ. ರಾಮ ಮಂದಿರ ಟ್ರಸ್ಟು ಸೀತಾ ರಾಮ ಮತ್ತು ಲಕ್ಷ್ಮಣ ಈ ಮೂರ್ತಿಗಳನ್ನು ವಿನ್ಯಾಸ ಮಾಡಲಿಕ್ಕೆ ಒಂದು ಆನ್ಲೈನಲ್ಲಿ ಬಿಡ್ಡನ್ನು ಕರೆಯಲಾಗಿತ್ತು. ಅಂದರೆ ಯಾರು ಆಸಕ್ತರಿದ್ದಾರೆ ಅವರು ತಮ್ಮ ಮಾಹಿತಿಯನ್ನು ನೀಡಿ ಅನ್ನುವಂತಹ ಒಂದು ಆನ್ಲೈನಲ್ಲಿ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳಲಾಗಿತ್ತು. ಟ್ರಸ್ಟು ಯಾವಾಗ ಮಾಹಿತಿಯನ್ನು ಹಂಚ್ಕೊಳ್ತೋ ಈ ಇಬ್ಬರು ಅಂದರೆ ಜಮಾಲುದ್ದೀನ್ ಮತ್ತು ಅವರ ಮಗ ಬಿಟ್ಟು ಇವರು ಆನ್ಲೈನಲ್ಲಿ ತಾವು ಮಾಡಿದಂತಹ ಕೆಲಸಗಳನ್ನು ಪೋಸ್ಟ್ ಮಾಡಿದ್ರಂತೆ. ಆ ಒಂದು ಪೋಸ್ಟಿಂದ ಇಂಪ್ರೆಸ್ ಆದಂತಹ ಟ್ರಸ್ಟು ಇವರಿಗೆ ಇವರನ್ನು ಆಯ್ಕೆ ಮಾಡಿ ನಿಗದಿತ ವೇಳೆಗೆ ಸೀತಾರಾಮ ಮತ್ತು ಲಕ್ಷ್ಮಣ ಅವರ ವಿಗ್ರಹಗಳನ್ನು ಕೆತ್ತನೆ ಮಾಡಲಿ ಕೊಡಿ ಅನ್ನುವಂತಹ ಒಂದು ಮನವಿಯನ್ನು ಟ್ರಸ್ಟ್ ಮಾಡ್ಕೊಂಡಿತ್ತಂತೆ. ಅದರಂತೆಯೇ ಸೀತಾರಾಮ ಮತ್ತು ಲಕ್ಷ್ಮಣರ ವಿಗ್ರಹಗಳನ್ನು ಅತ್ಯಂತ ಅದ್ಭುತವಾಗಿ ಜಮಾಲುದ್ದೀನ್ ಮತ್ತು ಅವರ ಮಗ ಬಿಟ್ಟು ಕೆತ್ತನೆಯನ್ನು ಮಾಡಿದ್ದಾರೆ. ಇದಕ್ಕಾಗಿ ಸುಮಾರು ಎರಡು ಪಾಯಿಂಟ್ ಎಂಟು ಲಕ್ಷ ಹಣವನ್ನು ಕೂಡ ವೆಚ್ಚ ಮಾಡಲಾಗಿದೆ. ಇನ್ನು ಮೂರ್ತಿ ಕೆತ್ತನೆ ಮಾಡಿರುವಂಥಕ್ಕೆ ಸಂಬಂಧಪಟ್ಟಂತೆ ಜಮಾಲುದ್ದೀನು ಅವರಿಗೆ ಯಾವ ರೀತಿಯಾಗಿ ಈ ಒಂದು ಅವಕಾಶ ಸಿಕ್ತು, ಜೊತೆಗೆ ಮೂರ್ತಿ ಕೆತ್ತನೆಯನ್ನು ಮಾಡಿದ್ದಕ್ಕೆ ಅವ್ರು ಯಾವ ರೀತಿಯಾದಂಥ ಒಂದು ಅಭಿಪ್ರಾಯವನ್ನು ಹಂಚ್ಕೊಳ್ತಾರೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಸಾಮಾನ್ಯವಾಗಿ ಕಾಡ್ತಾ ಇರುತ್ತೆ. ಆದರೆ ಮೂರ್ತಿ ಕೆತ್ತನೆ ಮಾಡಿದ್ದಕ್ಕೆ ಅವರು ಅತ್ಯಂತ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತ ಅಂತಂದರೆ ವಿವಿಧತೆಯಲ್ಲಿ ಏಕತೆ ಇರುವಂಥದ್ದು, ವಿವಿಧ ಧರ್ಮಗಳು ನಮ್ಮ ಭಾರ ಭರತ ನಾಡಿನಲ್ಲಿದೆ ಅಥವಾ ಭಾರತ ಮಾತೆಯ ವ್ಯಾಪ್ತಿಯಲ್ಲಿದೆ, ಭಾರತ ಮಾತೆಯಲ್ಲಿದೆ. ನಾವೆಲ್ಲರೂ ಒಟ್ಟಾಗಿ ಬಾಳೆ ಬಾಳ್ವೆಯನ್ನು ಮಾಡಬೇಕು. ನಾನು ಹಿಂದೂ, ನಾನು Muslim, ನಾನು ಈ ಧರ್ಮದವನು, ನಾನು ಆ ಧರ್ಮದವನು, ಇದು ಯಾವುದೂ ಕೂಡ ಈ ರೀತಿಯಾಗಿ ನಾವು ಕಿತ್ತಾಡಬಾರ್ದು ಅಥವಾ ಹೋರಾಟವನ್ನು ಮಾಡಬಾರ್ದು. ನಾವೆಲ್ಲರೂ ಒಂದೇ ಧರ್ಮದವರಾಗಿ ಬಾಳಬೇಕು, ನಾವೆಲ್ಲರೂ ಒಟ್ಟಿಗೆ ಒಂದಾಗಿ ಅಣ್ಣ ತಮ್ಮಂದಿರಂತೆ ಬಾಳಬೇಕು ಅನ್ನುವಂಥ ಒಂದು ಸಂದೇಶ ಸಾರಬೇಕು. ಈ ಒಂದು ಟ್ರಸ್ಟ್ ನಮಗೆ ಅವಕಾಶವನ್ನು ಕೊಟ್ಟಿರುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ ಈ ರೀತಿಯಾದಂಥ ಒಂದು ಸಂದೇಶವನ್ನು ಸಾರಲಿಕ್ಕೆ ನಮಗೆ ಒಂದು ದಾರಿಯಾಯಿತು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಜಮಾಲುದ್ದೀನ್ ವ್ಯಕ್ತಪಡಿಸ್ತಾರೆ. ಜೊತೆಗೆ ಶ್ರೀರಾಮನ ವಿಗ್ರಹವನ್ನು ಮಾಡೋದು ಅಂದರೆ ನಿರ್ಮಾಣ ಮಾಡಿದ್ದು ನಮಗೆ ಅತ್ಯಂತ ತುಂಬ ಸಂತೋಷವಾಗಿದೆ. ಒಬ್ಬ ಕಲಾವಿದನಾಗಿ ನಾವೆಲ್ಲರೂ ಕೂಡ ಜೊತೆಯಾಗಿರಬೇಕು ಅನ್ನುವಂಥದ್ದೇ ನನ್ನ ಕಳಕಳೆ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಇನ್ನೊಂದು ಅಚ್ಚರಿಯ ವಿಚಾರ ಏನು ಅಂತಂದರೆ, ರಾಮ ಮಂದಿರ ಟ್ರಸ್ಟು ಆನ್ಲೈನಲ್ಲಿ ಅವಕಾಶವನ್ನು ಕೊಟ್ಟಿತ್ತು. ಆದರೆ ಅವಕಾಶ ಕೊಡುವಂಥ ಸಂದರ್ಭದಲ್ಲಿ ಇದು ಎಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ ಅನ್ನುವಂಥದ್ದು ಮೂರ್ತಿ ಅಂತಿಮ ಆಗುವವರೆಗೂ ಕೂಡ ಜಮಾಲುದ್ದೀನ್ಗೆ ಗೊತ್ತೇ ಇರಲಿಲ್ಲ. ಮೊಹಮ್ಮದ್ ಜಮಾಲುದ್ದೀನ್ ಅವರು ದತ್ತಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯ ದೀಗರ್ ಮೊರೆ ಪ್ರದೇಶದ ನಿವಾಸಿಯಾಗಿರ್ತಾರೆ. ಸುಮಾರು ಹದಿನೈದರಿಂದ ಹದಿನಾರು ಅಡಿ ಎತ್ತರದ ವಿಗ್ರಹಗಳನ್ನು ಜಮಾಲುದ್ದೀನ್ ಸಿದ್ಧತೆಯನ್ನು ಅಂದರೆ ವಿನ್ಯಾಸ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವರ ಮಗ ಬಿಟ್ಟು ಸಹಾಯವನ್ನು ಮಾಡ್ತಾನೆ. ಇವರಿಬ್ಬರೂ ಕೂಡ ಯಾವ ರೀತಿಯಾಗಿ ರಾಮ ಮಂದಿರ ಟ್ರಸ್ಟ್ ಒಂದು ಕೆತ್ತನೆ ಮಾಡಬೇಕು ಅಥವಾ ವಿನ್ಯಾಸವನ್ನು ಮಾಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡಿತ್ತು, ಅದರ ಆಧಾರ ಅದರ ತಕ್ಕಂತೆಯೇ ಅವರು ಮೂರ್ತಿಗಳನ್ನು ವಿನ್ಯಾಸವನ್ನು ಮಾಡಿದ್ದಾರೆ. ವಿನ್ಯಾಸ ಆದ ನಂತರವೇ ಅವರಿಗೆ ಗೊತ್ತಾಗಿದ್ದು, ನಾವು ಸಿದ್ಧಪಡಿಸಿರುವಂತಹ ಮೂರ್ತಿ ಅಯೋಧ್ಯೆಯ ರಾಮ ಮಂದಿರದ ಆವರಣದಲ್ಲಿ ಸ್ಥಾಪಿತ ಆಗತ್ತೆ ಅಂಥೇಳಿ. ಸೊ ಜಮಾಲುದ್ದೀನ್ ರಾಮ ಅಷ್ಟೇ ಅಲ್ಲ, ದುರ್ಗಾ ಮಾತೆ ಜೊತೆಗೆ ಜಗತ್ ಪ್ರಸಿದ್ಧಿ ಆದಂತಹ ಅನೇಕ ದೇವತೆಗಳ ವಿಗ್ರಹಗಳನ್ನು ಕೂಡ ಕೆತ್ತನೆಯನ್ನು ಮಾಡಿದ್ದಾರೆ. ಮೂರ್ತಿ ತಯಾರಿಕೆಯಲ್ಲಿ ಜಮಾಲುದ್ದೀನ್ಗೆ ಸಾಕಷ್ಟು ಖ್ಯಾತಿಯನ್ನು ಪಡೆದಿದ್ದಾರೆ. ಹಲವು ವರ್ಷಗಳಿಂದಲೂ ಇವರು ಅಂದರೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಈ ರೀತಿಯಾದಂತಹ ಒಂದು ಕೆತ್ತನೆಯನ್ನು ಮಾಡ್ತಾ ಬರ್ತಿದ್ದಾರೆ. ಈ ಒಂದು ಮೂರ್ತಿಯನ್ನು ಸುಮಾರು ನಲವತ್ತ ಐದು ದಿನಗಳ ಕಾಲ ಮೂವತ್ತರಿಂದ ಮೂವತ್ತೈದು ಜನರು ಒಂದು ಕೆತ್ತನೆ ಕೆತ್ತನೆಯಲ್ಲಿ ಮೂಡಿ ಬಂದಿರುವಂತಹ ಈ ಒಂದು ವಿಗ್ರಹಗಳು ಇದೀಗ ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರ ಆವರಣದಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಸೊ ಅಯೋಧ್ಯೆಯ ದೇವಾಲಯ ಗರ್ಭಗುಡಿಗೆ ಹೋಗುವಂಥ ಸಂದರ್ಭದಲ್ಲಿ ದೇವಾಲಯದ ಸಂಕೀರ್ಣದ ಬಳಿ ಈ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಸೊ ಕಲ್ಲಿನಿಂದ ಮಾಡಿದ ಈ ವಿಗ್ರಹಗಳು ಕಲ್ಲಿನಿಂದ ಮಾಡಿದ್ದಲ್ಲ, ಇವು ಫೈಬರ್ನ ವಿಗ್ರಹಗಳಾಗಿದ್ದಾವೆ. ಸೊ ಜೇಡಿ ಮಣ್ಣಿಗಿನ್ ಜೇಡಿ ಮಣ್ಣಿನ ವಿಗ್ರಹಗಳಿಂದ ಫೈಬರ್ ವಿಗ್ರಹಗಳು ಅತ್ಯಂತ ವೆಚ್ಚದಾಯಕವಾಗಿರುವಂಥದ್ದು. ಹಾಗಾಗಿ ಜೊತೆಗೆ ಹೆಚ್ಚು ಬಾಳಿಕೆಯೂ ಕೂಡ ಈ ವಿಗ್ರಹಗಳು ಬರುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಸ್ವತಃ ಜಮಾಲುದ್ದೀನ್ ಹೇಳಿದ್ದಾರೆ. ಸೊ ಮಿತ್ರರೇ, ಭಾರತ ಅನೇಕ, ನಾನು ಆಗಲೇ ಹೇಳದಂತೆ ಭಾರತ ಅನೇಕ ಧರ್ಮಗಳು ಇರುವಂತಹ, ನೆಲೆಸಿರುವಂತಹ ಒಂದು ರಾಷ್ಟ್ರ. ವಿವಿಧತೆಯಲ್ಲಿ ಏಕತೆಯನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಸೊ ಇಷ್ಟು ದಿನ ಕೇವಲ ರಾಮ ಮಂದಿರ ಹಿಂದೂಗಳು ಹಿಂದೂಗಳಿಗೆ ಮಾತ್ರ ಸೀಮಿತ ಆಗಿತ್ತು. ಇಲ್ಲಿ ಅನ್ಯ ಧರ್ಮರಿಗೆ ಯಾವುದೇ ರೀತಿಯಾದಂಥ ಒಂದು ಪ್ರವೇಶ ಇಲ್ಲ ಅಥವಾ ಅವರನ್ನು ಉದ್ದೇಶಪೂರ್ವಕವಾಗಿಯೇ ನಿರ್ಲಕ್ಷ್ಯ ಮಾಡಲಾಗ್ತಿದೆ ಅನ್ನುವಂತಹ ಎಲ್ಲ ಆರೋಪಗಳ ಬೆನ್ನಲ್ಲೇ ಇವತ್ತು ಹಿನ್ Muslim ಸಮುದಾಯಕ್ಕೆ ಸೇರಿದಂತಹ ಶಿಲ್ಪಿಗಳಿಂದ ಅಲ್ಲಿ ಮೂರ್ತಿಗಳನ್ನು ಕೆತ್ತನೆ ಮಾಡಿರುವಂಥದ್ದು ನಾವು ಗಮನಿಸ್ತಾ ಹೋದಾಗ ಇದು ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಇಡೀ ದೇಶದ ಸಾರ್ವಜನಿಕರ ಅಥವಾ ನಾಗರಿಕರಿಗೆ ರಾಮ ಜನ್ಮಭೂಮಿ ಅಥವಾ ಶ್ರೀರಾಮ ಮಂದಿರ ಸೇರಿದ್ದು, ಅಯೋಧ್ಯೆ ಸೇರಿದ್ದು ಅನ್ನುವಂತಹ ಒಂದು ಮಾಹಿತಿ, ಒಂದು ಸಂದೇಶವನ್ನು ಕೊಡುವಂಥ ಕೆಲಸ ಇದೀಗ ರಾಮ ಮಂದಿರ ಮಾಡಿರುವಂಥದ್ದು. ಸೊ ಇಪ್ಪತ್ತ ಎರಡನೇ ತಾರೀಕು ಸರ್ವಧರ್ಮೀಯರು ಕೂಡ ಈ ಒಂದು ಕಾರ್ಯಕ್ರಮ ಅತ್ಯ ಅತ್ಯದ್ಭುತವಾಗಿ ಮೂಡಿ ಬಂದಿರುವಂತಹ, ಅಂದರೆ ಅತ್ಯದ್ಭುತವಾಗಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಗಿ ಆಗ್ತಾರೆ, ಭಾಗಿಯಾಗಿ ತಾವು ಕೂಡ ಆ ಒಂದು ಕ್ಷಣಕ್ಕೆ ಸಾಕ್ಷಿ ಆಗ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಸೊ ಮಿತ್ರರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಇತರರಿಗೂ ಕೂಡ ಮಾಹಿತಿಯನ್ನು ತಲುಪಿಸಿ. ನಮಸ್ಕಾರ.